FASTag ಇಲ್ಲದೆ ಇದ್ರೆ ಟೋಲ್ ದುಬಾರಿ. ನವೆಂಬರ್ ಹದಿನೈದರಿಂದ ಹೊಸ ರೂಲ್ಸ್. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಂಚರಿಸುವ ವಾಹನ ಸವಾರರು ಇದನ್ನ ಅರಿತಿರಲೇಬೇಕು. ಇನ್ಮುಂದೆ ನಿಮ್ಮ ವಾಹನಕ್ಕೆ ಸಕ್ರಿಯವಾಗಿರುವ FASTag ಇಲ್ಲದೆ ಇದ್ರೆ ಟೋಲ್ ಪ್ಲಾಜಾಗಳಲ್ಲಿ ನೀವು ಹೆಚ್ಚು ಹಣವನ್ನ ಪಾವತಿ ಮಾಡಬೇಕಾಗತ್ತೆ. ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿಗಳ ಸಚಿವಾಲಯ ಈ ಕುರಿತು ರಾಷ್ಟ್ರೀಯ ಹೆದ್ದಾರಿ ಶುಲ್ಕ ನಿಯಮಗಳನ್ನು ತಿದ್ದುಪಡಿ ಮಾಡಿದ್ದು, ಹೊಸ ನಿಯಮಗಳು ನವೆಂಬರ್ ಹದಿನೈದರಿಂದ ಜಾರಿಗೆ ಬರಲಿವೆ. ಟೋಲ್ ಪ್ಲಾಜಾಗಳಲ್ಲಿ ನಗದು ಹಣದ ವಹಿವಾಟನ್ನ ಕಡಿಮೆ ಮಾಡಿ ಡಿಜಿಟಲ್ ಪಾವತಿಗಳನ್ನು ಹೆಚ್ಚಿಸುವ ಮತ್ತು ಟೋಲ್ ಸಂಗ್ರಹ ಪ್ರಕ್ರಿಯೆಯನ್ನ ಇನ್ನಷ್ಟು ಬಲಪಡಿಸುವ ಉದ್ದೇಶದಿಂದ ಈ ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ ಅಂತ ಸಚಿವಾಲಯ ಶನಿವಾರ ಹೊರಡಿಸಿದ ಹೇಳಿಕೆಯಲ್ಲಿ ತಿಳಿಸಿದೆ. ಈಗಾಗಲೇ ದೇಶದ ಬಹುತೇಕ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ FASTag ವ್ಯವಸ್ಥೆ ಜಾರಿಯಲ್ಲಿದ್ದು, ಇದು ವಾಹನಗಳು ಟೋಲ್ ಗೇಟ್ಗಳಲ್ಲಿ ಕಾಯುವ ಸಮಯವನ್ನ ಮತ್ತು ಸಂಚಾರ ದಟ್ಟಣೆಯನ್ನ ಗಣನೀಯವಾಗಿ ಕಡಿಮೆ ಮಾಡಿದೆ. ಇನ್ನು ಹೊಸ ಶುಲ್ಕಗಳನ್ನು ನೋಡೋದಾದ್ರೆ, FASTag ಇಲ್ಲದ ವಾಹನಗಳ ಮಾಲೀಕರು ತಾವು ಟೋಲ್ ಶುಲ್ಕವನ್ನ ಪಾವತಿ ಮಾಡುವ ವಿಧಾನದ ಆಧಾರದ ಮೇಲೆ ವಿವಿಧ ದರಗಳನ್ನು ಪಾವತಿ ಮಾಡಬೇಕಾಗತ್ತೆ. FASTag ಇಲ್ಲದ ವಾಹನಗಳು ನಗದು ರೂಪದಲ್ಲಿ ಟೋಲ್ ಶುಲ್ಕವನ್ನ ಪಾವತಿ ಮಾಡೋಕೆ ಬಯಸಿದ್ರೆ ಅವರು ನಿಗದಿಪಡಿಸಿದ ಸಾಮಾನ್ಯ ಶುಲ್ಕಕ್ಕಿಂತ ಎರಡು ಪಟ್ಟು ಹಣವನ್ನ ಪಾವತಿ ಮಾಡಬೇಕಾಗತ್ತೆ. FASTag ಹೊಂದಿಲ್ಲದ ಅಥವಾ ಫಾಸ್ಟ್ಯಾಗ್ನಲ್ಲಿ ತಾಂತ್ರಿಕ ಸಮಸ್ಯೆ ಎದುರಿಸುತ್ತಿರುವ ಬಳಕೆದಾರರು ಯುಪಿಐ ಮೂಲಕ ಅಂದರೆ ಗೂಗಲ್ ಪೇ, ಫೋನ್ ಪೇ ಇತ್ಯಾದಿ ಮೂಲಕ ಪಾವತಿ ಮಾಡೋಕೆ ಬಯಸಿದ್ರೆ ಅವರು ನಿಗದಿಪಡಿಸಿದ ಸಾಮಾನ್ಯ ಶುಲ್ಕಕ್ಕಿಂತ ಒಂದು ಪಾಯಿಂಟ್ ಎರಡು ಐದು ಪಟ್ಟು ಅಧಿಕ ಶುಲ್ಕವನ್ನು ಪಾವತಿ ಮಾಡಬೇಕಾಗತ್ತೆ. ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಸಚಿವಾಲಯದ ಅಧಿಕಾರಿಗಳು ನೀಡಿರುವ ಉದಾಹರಣೆಯ ಪ್ರಕಾರ ಒಂದು ನಿರ್ದಿಷ್ಟ ವಾಹನಕ್ಕೆ FASTag ಮೂಲಕ ಟೋಲ್ ಶುಲ್ಕ ನೂರು ಅಂತ ನಿಗದಿಪಡಿಸಿದೆ ಅಂತ ಇಟ್ಕೊಳ್ಳೋಣ. ಈ ಮೊತ್ತವನ್ನ ನಗದು ರೂಪದಲ್ಲಿ ಪಾವತಿ ಮಾಡೋದಾದ್ರೆ ನೂರರ ಎರಡು ಪಟ್ಟು ಅಂದ್ರೆ ಇನ್ನೂರು ರೂಪಾಯಿ ಪಾವತಿ ಮಾಡಬೇಕಾಗತ್ತೆ. ಇದೇ ಮೊತ್ತವನ್ನ ಫೋನ್ ಪೇ, ಗೂಗಲ್ ಪೇ ಮತ್ತಿತರ ಯುಪಿಐ ಪೇಮೆಂಟ್ ಮೂಲಕ ಪಾವತಿ ಮಾಡೋದಾದ್ರೆ ನೂರಕ್ಕೆ ಒಂದು ಪಾಯಿಂಟ್ ಎರಡು ಐದು ಪಟ್ಟು ಅಂದ್ರೆ ನೂರ ಇಪ್ಪತ್ತೈದು ರೂಪಾಯಿ ಪಾವತಿ ಮಾಡಬೇಕು. FASTag ಇಲ್ಲದವರಿಗೆ ಯುಪಿಐ ಪಾವತಿಯ ಆಯ್ಕೆ ತುಸು ಕಡಿಮೆ ದರದಲ್ಲಿ ಲಭ್ಯವಾಗಿದ್ದು, ಇದು ಡಿಜಿಟಲ್ ಪಾವತಿಗೆ ಪ್ರೋತ್ಸಾಹ ನೀಡೋಕೆ ಒಂದು ಸಣ್ಣ ಮಟ್ಟದ ವಿನಾಯಿತಿ ನೀಡಿದಂತಾಗಿದೆ. FASTag ಇಲ್ಲದ ಅಪರೂಪದ ಬಳಕೆದಾರರಿಗೆ ಮತ್ತು ತಮ್ಮ ಫಾಸ್ಟ್ಯಾಗ್ಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕವಾಗಿ ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸುವ ಬಳಕೆದಾರರಿಗೆ ಯುಪಿಐ ಮೂಲಕ ಶುಲ್ಕ ಪಾವತಿ ಮಾಡುವ ಈ ಆಯ್ಕೆ ಒಂದು ಅನುಕೂಲಕರವಾದ ಪರ್ಯಾಯ ವ್ಯವಸ್ಥೆಯನ್ನು ಒದಗಿಸುತ್ತೆ. ಹೀಗಾಗಿ ಹೆದ್ದಾರಿ ಬಳಕೆದಾರರು ಹೆಚ್ಚುವರಿ ಹಣ ಪಾವತಿ ಮಾಡುವುದನ್ನು ತಪ್ಪಿಸೋಕೆ ನವೆಂಬರ್ ಹದಿನೈದರ ಒಳಗೆ ತಮ್ಮ ವಾಹನಗಳಿಗೆ ಮಾನ್ಯವಾದ ಮತ್ತು ಸಕ್ರಿಯ FASTag ಅನ್ನ ಕಡ್ಡಾಯವಾಗಿ ಅಳವಡಿಸಿಕೊಳ್ಳೋದು ಅತಿ ಮುಖ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.